ದಿನಾಂಕ ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೇಔಟ್ ಬಳಿಯ ಗಂಗೊಂಡನಹಳ್ಳಿಯಲ್ಲಿ ಸೆಂಟ್ ಆಂಥೋನೀಸ್ ಚರ್ಚ್ ಸ್ಕೂಲ್ನಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು ರ ಮುಖ್ಯ ಉದ್ದೇಶ ಹಾಗೂ ವಿಷಯ ತಂತ್ರಜ್ಞಾನದ ಮೂಲಕ ಶಿಕ್ಷಣವನ್ನು ಬಲಾಢ್ಯಗೊಳಿಸಿ ಭವಿಷ್ಯವನ್ನು ರೂಪಿಸುವುದಾಗಿತ್ತು ಈ ಕಾರ್ಯಕ್ರಮದಲ್ಲಿ ತಂತ್ರಜ್ಞಾನದ ಈಗಿನ ಬೆಳವಣಿಗೆಯನ್ನು ಪ್ರಾಮುಖ್ಯತೆಯನ್ನು ಮಕ್ಕಳ ಮುಖಾಂತರವೇ ಶಾಲೆಯ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಮನವರಿಕೆಯನ್ನ ಮಾಡಲಾಯಿತು

ಕಾರ್ಯಕ್ರಮದಲ್ಲಿ ಚರ್ಚ್ ಶಾಲೆಯ ಪಾದ್ರಿಗಳು ಸಿಸ್ಟರ್ಗಳು ಆಗಮಿಸಿ ಮಕ್ಕಳನ್ನ ಕುರಿತು ಮಾತನಾಡಿ ತಂತ್ರಜ್ಞಾನ ಶಿಕ್ಷಣ ಶಿಕ್ಷಣದಲ್ಲಿ ತಂತ್ರಜ್ಞಾನದ ಪ್ರಾಮುಖ್ಯತೆಯ We can keep changing channels and we can go all over the world. You want to see anything. See, we see the Israel War. We see beautiful gardens with a magic pond. Such is the power of technology. I'm standing here and the simple mic is also a example of technology. <laughs> ವಿಜಯ ದಾನು ಅಸಲ ಅನ್ನಿಗಳ ತೃಪ್ತಿ ಅಂತ ಹೇಳಿ ದಾನಗಳಲ್ಲಿ ಶ್ರೇಷ್ಠ ದಾನ ಪ್ರಧಾನ ಅಂತ ಹೇಳಿದ್ರೆ ಅನ್ನದಾನ ಆದರೆ ಅನ್ನದಾನ ಕೊಡುವಲ್ಲಿ ಸ್ವಲ್ಪ ಮಾತ್ರ ಕೊಡುವಂತಹ ತೃಪ್ತಿ ಊಟ ಮಾಡಿ ಮತ್ತೆ ಮಧ್ಯಾಹ್ನ ಕೈಮೇಲೆ ಸಂಜೆ ಆಗಲಿ ಮತ್ತೆ ಅನ್ನ ಕರೀತಾರೆ ಆದ್ರೆ ವಿದ್ಯೆ ಕೊಡ್ರೆ ಅದು ನೀಡುವಂತಹ ತೃಪ್ತಿ ಶಾಶ್ವತ ಅದು ಕ್ಷಣದ ಶಾಶ್ವತ ಹಾಗಾಗಿ ಹೇಳ್ತಾರೆ We yes, can teach him to fish. But we need to hear it. We are the Kodu Yanino, Tinue Kodula. We are the Hiddish of the Indian Christian Yanino, Tinue Ramu, Tatino, Agagi, Sikhana Mahatola, Arthur Kondo. Even to Sami Mamaka, one day, Shahi Kachira. Three years back, I was here, and today I see. St. Anthony's Institution, St. Anthony's School has grown has made progress and has developed to the greatest height and it is the dream realized of our elder brothers and sisters and parents and students and very specially remember very reverend father Conradi, who had a dream for this place and then it was continued by reverend father dennis vegas he is present somewhere here He's present not present. All right, is present in our hearts and minds. Then are the fathers who continue to dream. So for this, first and foremost, I would like to express, on behalf of all the captains, brothers and brothers, I would like to express our gratitude and thankfulness to God as well as to all the fathers, reverend sisters, parents, children, for your trust and confidence. ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದ್ದ ಫಾದರ್ಸ್ ಮಕ್ಕಳಿಗೆ ಹಾಗೂ ತಂದೆ ತಾಯಿಯರಿಗೆ ನೀವು ಬಹಳವಾಗಿ ಯೋಚಿಸಿ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಒಳ್ಳೆಯ ಶಾಲೆಯನ್ನ ಆರಿಸಿದ್ದೀರಿ ಎಂದು ಹೇಳಿದರು ಕೆಲವು ಮಕ್ಕಳು ಕೈ ಎತ್ತಿಲ್ಲ ಅವರಿಗೆ ಆಶ್ಚರ್ಯ ಅಂತ ಯಾಕೆ ಮಕ್ಕಳು ಕೈ ಅಂತ ಇಲ್ಲ ಸ್ವರ್ಗಕ್ಕೆ ಯಾಕೆ ಹೋಗ್ತಾ ಇಲ್ಲ ಈ ಮಕ್ಕಳು ಅಂತ ಕೇಳಿದಾಗ ಪ್ರಶ್ನೆ ಕೇಳಿದಾಗ ಮಕ್ಕಳಿಗೆ ಪ್ರಶ್ನೆ ಕೇಳಿದಾಗ ಒಬ್ಬ ಹುಡುಗ ಇದ್ದು ಅಂತ ಹೇಳ್ದಂತೆ ನನ್ನ ಅಮ್ಮ ಹೇಳಿದ್ದಾರೆ ಶಾಲೆ ಆದ್ಮೇಲೆ ಡೈರೆಕ್ಟ್ ಮನೆಗೆ ಬರಬೇಕು ಎಲ್ಲಿ ಹೋಗಬಾರ್ದು ಅಂತ ಹೇಳಿದಂತ ಅದಕ್ಕಾಗಿ ಅವನು ಸ್ವರ್ಗ ಹೋಗ್ಲಿಕ್ಕೆ ಅವನಿಗೆ ಇಷ್ಟ ಇರ್ತಿಲ್ಲ ಅದಕ್ಕಾಗಿ ಪಾತ್ರ ಹೇಳಿದ್ರು ನಮ್ಮ ಮಕ್ಕಳು ತುಂಬಾ ಮುಕ್ತ ಮಕ್ಕಳು ಇದೇ ಮಕ್ಕಳು ಒಳ್ಳೆ ತರ ಕೇಳ್ತಾರೆ ಅಂತ ನನಗೆ ತುಂಬಾ ಸಂತೋಷ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ನನಗೆ ತುಂಬಾ ಸಂತೋಷ ಆಯಿತು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲಾ ಅತಿಥಿಗಳಿಗೂ ಸೇಂಟ್ ಆಂಥೋನಿ ಚರ್ಚ್ ಸ್ಕೂಲ್ನಿಂದ ಗೌರವ ಸಮರ್ಪಣೆಯನ್ನ ಮಾಡಲಾಯಿತು ಆಕರ್ಷಕ ನೃತ್ಯ ಹಾಗೂ ಪ್ರದರ್ಶನಗಳೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಯಿತು